ಹಾಗೂ ಮಹಾನಗರ ಪಾಲಿಕೆ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ವಿಶ್ವಕರ್ಮ ಜಯಂತ್ಯೋತ್ಸವ ಎರಡು ಸಾವಿರ ಇಪ್ಪತ್ತ್ನಾಲ್ಕನೆಯ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತಮ್ಮೆಲ್ಲರಿಗೂ ಕೂಡ ವಿಶ್ವಕರ್ಮ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೇನೆ. ಮೊದಲನೇದಾಗಿ ಕ್ಷಮೆ ಕೇಳ್ತೇನೆ, ಸ್ವಲ್ಪ ತಡವಾಗಿ ಬಂದ್ವಿ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಲ್ಲೂ ಕೂಡ ಒಂದು ಕಾರ್ಯಕ್ರಮ ಇತ್ತು. ಸೊ ಆದರೂ ಕೂಡ ತಾವೆಲ್ಲರೂ ಭಾಳ ಉತ್ಸುಕರಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಾ. ಮೊದಲನೇದಾಗಿ ವೇದಿಕೆ ಮೇಲೆ ಆಸೀನರಾದ ಈಗ ತಾನೇ ಉಪನ್ಯಾಸವನ್ನು ಕೊಟ್ಟಿರುವಂಥ ಶ್ರೀ ಗಜಾನನ್ ಸಾಬನವರೇ, ಲೋಕಪ್ರಿಯ ಜನಸೇವಾ ಸಂಸ್ಥೆ ಬೆಳಗಾವಿ ಹಾಗೂ ಬೂಡಾ ಅಧ್ಯಕ್ಷರು ಹಾಗೂ ಶ್ರೀ ಲಕ್ಷ್ಮಣರಾವ್ ಚಿಂಗಳೆ ಅವರೇ, ಹಾಗೆಯೇ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ವಿದ್ಯಾ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರು ಹಾಗೂ ವಿಶ್ವಕರ್ಮದ ಸಮಾಜ ವತಿಯಿಂದ ಇಲ್ಲಿ ಬಂದಂಥ ಎಲ್ಲ ನನ್ನ ಸಹೋದರ ಸಹೋದರಿಯರು, ತಾಯಿಯಂದ್ರೆ ಹಾಗೂ ಮಾಧ್ಯಮದ ಮಿತ್ರರು ಕೂಡ ನನ್ನ ನಮಸ್ಕಾರಗಳು. ಯಾವಾಗಲೂ ತಂದೆಯವರು ಕೂಡ ತಮ್ಮ ಪರವಾಗಿ ತಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇರ್ತಾರೆ. ನಾವು ಕೂಡ ಮೊದಲನೇ ಬಾರಿಗೆ ತಮ್ಮ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮೆಲ್ಲರಿಗೂ ಭೇಟಿಯಾಗಿ ತುಂಬ ಖುಷಿಯಾಯಿತು. ಈ ಸಮಾಜ ವತಿಯಿಂದ ಸಾಕಷ್ಟು ಕೊಡುಗೆ ಇದೆ. ಹಾಗೆಯೇ ಈಗಿನ ಏನು ಇಂಜಿನಿಯರ್ಸ್ಗಳಿದ್ದಾರೆ, ಅವರು ಕೂಡ ಏನು ನಿಮ್ಮ ಸಮಾಜದ ಕಲಾಕೃತಿಯನ್ನು ಏನು ಮುಂದುವರ್ಸ್ಕೊಂಡು ಬಂದಿದ್ದಾರೆ, ಅವರು ಕೂಡ ಇವತ್ತು ಏನು ಹೊಸ ಹೊಸ ಬಿಲ್ಡಿಂಗ್ ಆಯಿತು, ಏನು ಮಾಡರ್ನ್ ಇನ್ಫ್ರಾಸ್ಟ್ರಕ್ಚರ್ ಏನು ಕಟ್ತಾ ಇದೆ, ಇದರಲ್ಲಿ ತಮ್ಮ ಸಮಾಜ ಕೊಡುಗೆ ಭಾಳ ಅಪಾರ ಇದೆ ಅಂತ ನಾನು ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಈಗಿನ ದಿನಮಾನಗಳಲ್ಲಿ ಅತ್ಯಂತ ಸುಲಭವಾಗಿ ಕಟ್ಟಡ ಕಟ್ತಾ ಇದ್ದಾರೆ, ಭಾಳ ವೇಗವಾಗಿ ಎಲ್ಲ ಕಡೆ ಬೆಳೀತಾ ಇದೆ, ಒಂದು ಗ್ರಾಮವಾಗಲಿ ಒಂದು ನಗರವಾಗಲಿ. ಸೊ ಅದಕ್ಕೆಲ್ಲ ಕಾರಣ ತಮ್ಮ ಸಮಾಜ ಇಂದ ಕೊಡುಗೆ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ಸಾಕಷ್ಟು ಉಪನ್ಯಾಸಕರು ಹೇಳಿದ್ದಾರೆ, ಸಾಕಷ್ಟು ಸ್ಕೀಮ್ಸ್ಗಳಿದ್ದಾವೆ, ಅದನ್ನು ಲೋನ್ ಕೂಡ ಕೊಡ್ತಾ ಇದ್ದಾರೆ. ಆದರೆ ಗೋಲ್ಡ್ ಸ್ಮಿತ್ಸ್ ಅವ್ರಿಗೆ ಲೋನ್ ಕೊಡ್ತಾ ಇಲ್ಲ ಅಂತ. ಆದಷ್ಟು ಕೂಡ ಅದನ್ನು ಕೂಡ ಆಗಲಿ ಸರ್ಕಾರ ವತಿಯಿಂದ ನಾನು ಬಯಸ್ತೇನೆ. ಹಾಗೆಯೇ ಒಂದು ಸಜೆಷನ್ ಏನಂದ್ರೆ, ತಮ್ಮ ಸಮಾಜದ ಏನು ಕಲಾಕೃತಿಗಳಿದ್ದಾರೆ ತಾವೆಲ್ಲೂ ಒಂದು ಎಕ್ಸಿಬಿಷನ್ ಮಾಡ್ಬೇಕಂತ ನಂದು ಒಂದು ಸಜೆಷನ್ ಇದೆ. ಯಾಕಂದ್ರೆ ನಿಮ್ಮ ಸಮಾಜದ ಯುವ ಪೀಳಿಗೆ ತಮ್ಮೆಲ್ಲರಿಗೂ ಪರಿಚಯ ಪರಿಚಯಿಸುವಂತ ಕಾರ್ಯಕ್ರಮ ಆಗ್ಬೋದು. ಮುಂದಿನ ವರ್ಷಗಳಲ್ಲಿ ಏನು ನಿಮ್ಮ ಸಮಾಜ ಕಲಾಕೃತಿ ಒಳ್ಳೆಯ ಕರೆಸ್ಕೊಂಡು ಒಂದು ಒಂದು ದಿವಸ ಆಗಲಿ ಇಲ್ಲಾಂದ್ರೆ ಎರಡು ದಿವಸ ಆಗಲಿ ತಾವು ಒಂದು ಎಕ್ಸಿಬಿಷನ್ ಇಟ್ಟರೆ ತಮ್ಮೆಲ್ಲ ಏನು ಯುವ ಜನರಿಗಿದ್ದಾರೆ ಅದು ಸ್ಫೂರ್ತಿ ಆಗುತ್ತೆ ಅಂತ ನಂದು ಒಂದು ಭಾವನೆ ಇದೆ. ತಾವೆಲ್ಲ ಮುಂದಿನ ಬಾರಿ ಅದು ಮಾಡ್ತೀರಂತ ನನಗೆ ಭರವಸೆ ಇದೆ. ಸೊ ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ನಿಮ್ಮ ಪರವಾಗಿ, ನಿಮ್ಮ ಸಮಾಜದ ಪರವಾಗಿ ಯಾವಾಗಲೂ ನಾವು ಇರ್ತೀವಿ. ಮತ್ತು ಸಿದ್ದರಾಮಯ್ಯ ಸರ್ ಅವರು ಕೂಡ ಸಾಂಸ್ಕೃತಿಕವಾಗಿ ಆಚರಣೆ ಮಾಡುವಂಥ ವಿಶ್ವಕರ್ಮ ಜಯಂತ್ಯೋತ್ಸವನ ಮೊದಲನೇ ಬಾರಿಗೆ ಅವರೇ ಕೂಡ ಇದನ್ನು ಚಾಲನೆ ಕೊಟ್ಟಿದ್ದಾರೆ. ಸೊ ಅವ್ರಿಗೂ ಕೂಡ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಯಾವಾಗಲೂ ನಿಮ್ಮ ಪರವಾಗಿ ನಮ್ಮ ಸರ್ಕಾರ ಇದೆ, ತಂದೆಯವರು ಇದ್ದಾರೆ, ನಾವು ಕೂಡ ಇದ್ದೀವಿ. ತಮ್ದೇನಾದರೂ ಸಮಸ್ಯೆ ಹೇಳಿದರೆ ನೀವು ಖಂಡಿತವಾಗಿ ಬಂದು ನಮಗೆ ಮನವಿ ಪತ್ರ ಕೊಡಬೇಕಂತ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹಾಗೆಯೇ ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಚಾಲನೆ ಕೂಡ ಅದನ್ನು ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸರ್ ಕೂಡ ಚಾಲನೆ ಕೊಟ್ಟಿದ್ದಾರೆ. ಸೊ ಭಾಳ ಹೆಮ್ಮೆಯ ವಿಚಾರ ಇದು. ಸೊ ಅದಕ್ಕಾಗಿ ತಾವೆಲ್ಲರೂ ಏನು ಸ್ಕೀಮ್ಸ್ಗಳಿದ್ದಾವೆ ತಾವೆಲ್ಲರೂ ಅದನ್ನ ಉಪಯೋಗಿಸಿ ಉಪಯೋಗಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು. ತಾವೆಲ್ಲರೂ ಇಷ್ಟು ಪ್ರೀತಿಯಿಂದ ಇಷ್ಟು ಹೊತ್ತಾದರೂ ಕೂಡ ತಮ್ಮ ನಮ್ಮೆಲ್ಲರಿಗೂ ವೇಟ್ ಕಾಯ್ತಾ ಕೂತಿದ್ದೀರಾ. ಸೊ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.